ಗೌಡ, ಇವನೊಬ್ಬ ದೊಡ್ಡ ಗೌಡ, ಇವನೊಬ್ಬ ಗೌಡ, ಇವನೊಬ್ಬ ದೊಡ್ಡ ಕ್ರಿಮಿನಲ್ ಇರಬಹುದು. ಯಾರನ್ನು ಕೇಳಿದರೆ ನನ್ನ ಆಸ್ತಿಯನ್ನು ಎತ್ತಿ ಹಾಕಿ ನಮ್ಮ ಮನೆತನವನ್ನು ಬೀದಿಗೆ ತಳ್ಳಿದ ಎಂದು ಹೇಳ್ತಿದ್ದಾರೆ. ಹಾಗಾದರೆ ನಮ್ಮ ಮನೆತನವನ್ನು ಬೀದಿಗೆ ತಳ್ಳಿ ಎಂದು ಹೇಳ್ತಿದ್ದಾರೆ. ಅವರ ಮನೆತನವನ್ನು ಎತ್ತಿ ಹಾಕಿ ನಮ್ಮ ವಂಶವೇ ನಿರ್ವಂಶವಾಯ್ತು ಎಂದ ನಗುತ್ತಿರುವ ಗೌಡ ಇವನೇ ಇರಬಹುದು. ಹಾಗಾದರೆ ನನ್ನ ಹರಿತವಾದ ಕತ್ತಿಯಿಂದ ನಿನ್ನ ಕತ್ತೆಯನ್ನು ತೆಗೆದು ಈ ಭೂಮಿ ತಾಯಿಗೆ ನಿನ್ನ ಪಾಪದ ರಕ್ತವನ್ನು ಭರಿಸದಿದ್ದರೆ ನನ್ನ ಹೆಸರು ದೇವದಾಸನೇ ಅಲ್ಲ.
ಏ ದಾಸ, ನಿಂತ್ಕೋ.
ಗುಡುಗಿನಂತೆ ಅರ್ಬಡಿಸಿ ಬಿರುಗಾಳಿಯಂತೆ ಬೀಸಿ ಸಿಡಿಲ ಸಮ್ಮೇಳಿಸಿಕೊಂಡಿರುವ ಈ ದಾಸನನ್ನು ನಿಂತುಕೋ ಎಂದು ಹೇಳುವುದಕ್ಕೆ ನೀನ್ಯಾರಲೇ ಕತ್ತೆ?
ಏ ದಾಸ, ಏ ಇವನ ದೇವರಾಜ. ಏ ನಿನ್ನದು ನಿನ್ನದು ಅತಿ ಆಯ್ತು. ಮೊನ್ನೆ ನಮ್ಮ ಅಕ್ಕ ನಮಗೆ ಸಿಗಬೇಕಾದ ನೌಕರಿಯನ್ನು ಅಪಡ ಪಾಯಿ ವಿಜಯಿಗೆ ಸಿಗುವಂತೆ ಮಾಡಿದೆ. ಅದು ಅಲ್ಲದೆ ಅಜಿತ್ ಕುಮಾರ್ ಕೊಲೆ ಮಾಡಿದೆ. ಅದು ಅಲ್ಲದೆ ನಮ್ಮ ಮನೆಗೆ ಬಂದ ನಮ್ಮ ಅಣ್ಣನಿಗೆ ಎದುರು ನಿಂತು ಮಾತನಾಡಿ ಹೋದ ಯಾ ಕತ್ತೆ. ಆ ಎಲ್ಲ ಸೇಡ ತೀರಿಸಿಕೊಳ್ಳಲು ಸಿದ್ಧನಾಗಿ ಬಂದನೆ ಈ ದೇವರಾಜ. ಇನ್ನು ಎತ್ತಬೇಕೆಂದು ಈ ಪ್ರಪಂಚದಿಂದಲೇ. ಏ
ಎತ್ತಬೇಕಂದು ಹೇ ಹೇ ಗೌಡಿಗೆ ವಂಶದಲ್ಲಿ ಹುಟ್ಟಿದ ಗಾಂಡು ನನ್ನ ಮಗನೇ, ನನ್ನ ನನ್ನ ಎತ್ತಬೇಕಾದರೆ ಪ್ರತಿ ಜನ್ಮವನ್ನು ಹುಟ್ಟಿಕೊಂಡು ಬರಬೇಕು ಈ ಭೂಮಿ ಮೇಲೆ.
ಏ ಭೂಮಿಯ ಮೇಲೆ. ಏ ದಾಸ, ಈಗಾಗಲೇ ಈ ದೇವರಾಜ ಹತ್ತಾರು ಜನ ಪಡೆದು ಬೈದನೆ ಈ ಭೂಮಿಯ ಮೇಲೆ. ನಿಮ್ಮಂತ ವೈರಿಗಳ ಎದೆ ಸೀಳುವ ಗೌಳಿಗೆ ಔಷಧಿ ಗಂಡುಗಲಿಯ ಗರ್ಜನೆ ಹುಲಿ ಕಣೋ ನಾನು. ಏ
ಲೇ ಗೌಡಿಗೆ ವಂಶದಲ್ಲಿ ಹುಟ್ಟಿದ ಗಾಂಡು ನನ್ನ ಮಗನೇ, ಇದುವರೆಗೆ ನಿನಗೆ ಎದುರಿ ನಡೆಯುವ ಜನ ನೋಡಿದ್ದೀಯಾ? ಬಟ್ ನಿಮ್ಮಂತ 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 ರೌಡಿಗಳನ್ನು ಎದುರಿಗೆ ನಿಂತು ಸೊಟ್ಟಿಗೆ ಸೊಟ್ಟಿ ಬಾರಿಸುವ ಗಂಡನನ್ನು ನೋಡಿದ್ದಲ್ಲೇ ದಾಸ.
ಏ ದಾಸ, ನೋಡಿಲ್ಲ. ಏ ನೀನಿನ ಹಸಗೂಸು ದೇವರಾಜ ನಮ್ಮ ಒಂದೇ. ಏ ನೋಡಿದ್ರೆ ಮರಿ, ನಿನ್ನಂತ ಎದುರಾಳಿಗಳ ರಕ್ತವನ್ನು ನೋಡ್ತೇವೆ. ನಿನ್ನಂತ ಎದುರಾಳಿಗಳ ರಕ್ತವನ್ನು ಕುಡಿದಿದ್ದಾನೆ ಮರಿ.
ರಕ್ತ ಹೇ ಲೇ ದೇವರಾಜ, ರಕ್ತ ಕಕ್ಕಿಸುತ್ತರೆಂದು ರಕ್ತ ಕಕ್ಕಿಸುದ ರಕ್ತ ಕಕ್ಕಿಸುವುದರಿಂದ ಬಡವರ ಬೀದಿಗೆ ತಳ್ಳಿ ರಕ್ತ ರಕ್ತವನ್ನು ಜಿಗಳಿಯಂತೆ ಹೀರಿ ಮೋಸದಿಂದ ಕೊಲೆ ಮಾಡಿಸುವ ನೀನ್ ಯಾವ ಸೂರ ಖಂಡಿಸ್ತವು? ತಾಕತ್ತಿದ್ರೆ ಎದುರಿಗೆ ಎದುರಾಗಿ ನಿಂತು ಒಂದೇ ವರ್ಷಕ್ಕೆ ನಿನ್ನ ದೇಹ ಧೂಳಿಪಟವಾಗಿರಬೇಕು ಆಗುತ್ತದೆ.
ಏ ಧೂಳಿ ಪಟ ಏ ದಾಸು, ಈ ದೇವರಾಜ ಧೂಳಿಪಟ ಮಾಡಲು ಇವನನ್ನು ರಣ ಹೇಳಿ ಅಲ್ಲ, ಶಕ್ತಿ ಖಜಾನೆ ಕನ್ನಡ ಕನ್ನಡ ತುಂಬಿಕೊಂಡು ಧೈರ್ಯ ಹೊರಟಿಗೆದರೆ ನಿನ್ನಂತ ಧೈರ್ಯಗೆಟ್ಟು ದಿಕ್ಕಪ್ಪಲಾಗಿರಬೇಕು ಎದುರಾಳಿಗಳು. ಏ ದಾಸ, ಏನಂದೆ? ಅಂದು ನನಗೆ ನೀನೇನೆ ನನ್ನ ಎದುರಿಗೆ ತಾಕತ್ತಿರ ಎದ್ದು ನಿಂತು ಮಾತನಾಡು ಎಂದು. ಈಗ ತೋರಿಸು ನಿನ್ನ ಈ ದೇವರಾಜನ ಮುಂದೆ ಅರಮಠದ ಸುಳಿ.
ಲೇ ದೇವರಾಜ, ದೇವರನ್ನ ಕರೆದರೆ ತಡ ಮಾಡಿ ಬರುವುದು, ಬೀಸುವ ಬರುವ ಮಳೆ ಬರದೇ ಇರಬಹುದು, ಬೀಸುವ ಗಾಳಿ ಬೀಸದೇ ಇರಬಹುದು. ಆದರೆ ಈ ದಾಸನನ್ನು ಆದರೆ ಈ ದಾಸನನ್ನು ಇದೇ ನನಗೆ ನಿನ್ನ ಕತ್ತನ್ನು ಕೈದು ಕೈಲಾಸಕ್ಕೆ ಕಳಿಸುವೆ ಮಗನೇ. ಬೀಸಿ ಬೀಸಿ ಮಾಡು ಹದ್ದು ಕಾಗಿ ನೆರಗಳಿಗೆ ಅನ್ಸತ್ತಿದ್ದರೆ ನನ್ನ ಹೆಸರು ದೇವದಾಸನೇ ಅಲ್ಲ.
ಡೀಲು ಡೀಲು ಮಾಡುತ್ತ ಲೈಫ್ ಇಲ್ಲ, ರೌಡಿಸಮ್ ಯಾರ್ಯಾರಿಗೂ ಆಗಲ್ಲ.
ನಿಂತ್ಕೋ ದಾಸ. ಹೌದು ದಾಸ, ಈ ಪಾಪಿನನ್ನು ಇಷ್ಟು ಬೇಗ ಕೊಲೆ ಮಾಡಬೇಡ. ಇವನು ತುಂಬಿ ತುಳುಕುತ್ತಿರುವ ಪಾಪದ ಮೂಟೆ ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು. ಆ ಸಮಾಜಕ್ಕೆ ಬೇಡಾದ ಈ ದುಶ್ಮನಿ ಕೈಗೆ ಬೇಡಿ ಹಾಕಿ ನಾನೇ ಒತ್ತು ಒಳಗೆ ಹಾಕುತ್ತೇನೆ.
ವಾತು ಏ ಏ ವಿಜಯ, ಒದ್ದು ಒಳಗೆ ಹಾಕು ಯಾವ ಮಗನೇ ನನ್ನನ್ನು. ಏ ನನ್ನ ಒದ್ದು ಒಳಗೆ ಹಾಕುತ್ತೀರಿ ಅಂದ ಮೇಲೆ ಇಷ್ಟು ಧೈರ್ಯ ಕೊಟ್ಟಿದೆ ಬಂದ ಮೇಲೆ ನಿನಗೆ ಈ ಕಾಕಿ ಹಾಕಿರೋ ಬಟ್ಟೆ ನಿನಗೆ ಇಷ್ಟು ಧೈರ್ಯ ಕೊಟ್ಟಿದೆ ಯಾವ ಮಗನೇ ನಿನಗೆ? ಆರಕ್ಷಣದ ನಿನ್ನ ಕಾಕಿ ಬಿಟ್ಟು ಬಿಚ್ಚಿ ಗಡಿಪಾರು ಮಾಡಿಬಿಡ್ತೇನೆ ಮಗನ ವಿಜಯ. ನೆನಪಿಟ್ಟಿಕೋ, ನನ್ನನ್ನು ಒದ್ದುಗಳು ಹಾಕುವ ಮುಂಚೆ ನಿನ್ನನ್ನು ಗೊತ್ತಿ ಸಾಯಿಸಿ ಮರಳಿ ಬಾರುವ ಜಾಗಕ್ಕೆ ಕಳಿಸುತ್ತಿದ್ದರೆ ನನ್ನ ಹೆಸರು ಗಣೇಶ್, ಧರಣಿಯಲ್ಲಿ ದೇವ ಎನಿಸಿಕೊಂಡಿರುವ ದೇವ ದೇವರಾಜನೇ ಅಲ್ಲ. ಬರುತ್ತೇನೆ.
ನಿಂತಿಕೊಳ್ಳಲೇ ಹೇಳಿ.
ಬೇಡ ದಾಸ, ನಿಂತ್ಕೋ.
ಯಾಕೆ ವಿಜಯ, ಮೈ ಮೇಲೆ ಕಾಗಿ ಇದೆ, ಆ ಕುಲಗತಕ ಮಾಡುವ ಕಾರ್ಯ ಗೊತ್ತು ಇದೆ. ಹೇಗಿರುವಾಗ ಆ ಬಂಡ ನನ್ನ ಮಗನನ್ನು ಏತಕ್ಕೆ ಬದುಕಿಸಿದೆ?
ನೋಡು ದಾಸ, ನೀನು ಅವನೊಂದು ಕ್ಷಣಾರ್ಧದಲ್ಲಿ ಕೊಲ್ಲುತ್ತೀಯ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಆದರೆ ಆ ದೇವರಾಜ ಸತ್ತರೆ ಎಷ್ಟೋ ರೈತರ ಆಸ್ತಿ ಪತ್ರ ಅವನ ಕೈಯಲ್ಲಿ ಇದೆ. ಆ ಪತ್ರಗಳನ್ನು ಎಲ್ಲಾ ರೈತರಿಗೆ ಕೊಡಿಸಿ ಆ ನಂತರ ಎತ್ತು ನಾ ಕೊಬ್ಬಿದ್ದ ಕೋಣವನ್ನು.
ವಿಜಯ, ಕಂಡವರ ಆಸ್ತಿ ಮೇಲೆ ಕಣ್ಣಾಕಿ ಅವನು ಅರಸನಾಗಿ ಮೆರೆಯುತ್ತಿರುವ ಆ ಆ ದೇವೇಗೌಡರ ಸವ ಸಹೋದರಿಗೆ ಸವಾಲು ಹಾಕಿ ಆ ನೇತರಿಂದ ಕಷ್ಟ ಅನುಭವಿಸಿದ ಬೀದಿಗೆ ತಳ್ಳಿ ತಳ್ಳಿದ ಆಸ್ತಿ ಪತ್ರವನ್ನು ಮರಳಿ ಕೊಡಿಸಿ ಗೌಡಿಕೆ ಗರ್ವದಿಂದ ಮೆರೆಯುತ್ತಿರುವ ಗರ್ವವನ್ನು ಉಳಿಸಿ ಮುಡಿ ಕಟ್ಟಿ ಮೃತ ಲೋಕಕ್ಕೆ ಕಳಿಸೋಣ. ಆ ಪತ್ರ ಸಹೋದರ ಬಾ, ಆ ಪಾಪಿ ಸಹೋದರನ ಬಾ ವಿಜಯ, ಹೋಗೋಣ.
ನಡೆ ದಾಸ, ಹೊತ್ತು ನೋಡಿ ಗತ್ತು ಗಮ್ಮತ್ತಿನಿಂದ ಆ ಕತ್ತಲ ಕೋಣಿಗೆ ನುಗ್ಗಿ ಕತ್ತು ಕತ್ತು ಅದೇ ಕಟ್ಟಿ ಇದೇ ಪೊಲೀಸ್ ಬೇಟಿನಿಂದ ಸೆಳೆಯುತ್ತೇನೆ.